ಗರ್ಭಗುಡಿಯ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇನೆ. ಸೊ ಸದಾ ಯಾವಾಗಲೂ ಇಲ್ಲಿ ನೀರಿರ್ತವೆ.
ರುದ್ರಾಖಂಡೇ ವಿಷ್ಣು ಸಮಾಸ್ಥಿತ ಮೂಲೆ ತಥೋ ಬ್ರಹ್ಮ ಮಧ್ಯಮಾತೋ ಗಣಸ್ಥಿತ ಋಗ್ವೇದೋ ಸಾಗರ ಸರ್ವೇ ಸಪ್ತದೀಪ ಸುಂದರೇ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣ ಅಂಗೈಸ್ಯ ಸಾಗರ ಸರ್ವೇ ಕಲಶಂದು ಸಮಾಶ್ರಿತ ಗಾಯತ್ರಿ ಚೈವ ಸಾವಿತ್ರಿ ಶಾಂತಿ ತದಾ ಆಯಂತೋ ಅಹಂ ಶಾಂತ
ಸೊ ಇಲ್ಲಿ ಬಂದರೆ ತೀರ್ಥಬಾವಿ, ಗಡಿಗೆ ಬಾವಿಯ ನೀರು ಇಲ್ಲಿಂದನೇ ಗುಡಿಯ ಒಳಗಡೆ ಪ್ರವೇಶ ಮಾಡ್ತಾವ. ವಿಸ್ಮಯವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ. ಸೊ ಅದೇ ಸ್ಥಳ ಗಡಿಗೆ ಬಾವಿ. ಆ ಗಡಿಗೆ ಬಾವಿನ ನೋಡೋಣ ಬನ್ನಿ. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಈ ಬಾವಿಯ ನೀರು ಯಾವತ್ತೂ ಬತ್ತಲ್ಲ, ಬತ್ತಕ್ಕೆ ಸಾಧ್ಯನೇ ಇಲ್ಲ. ನಾನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಾನು ಬುದ್ಧಿ ತಿಳಿದಾಗಿಂದನೂ ಈ ಬಾವಿಯ ನೀರು ಯಾವತ್ತೂ ಕಮ್ಮಿ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ. ಸದಾ ಯಾವ ರೀತಿ ಇರಬೇಕು ಅದೇ ಥರನೇ ಇರ್ತವೆ. ಮಳೆಗಾಲದಲ್ಲಿ ಜಾಸ್ತಿ ಆಯಿತು, ಬೇಸಿಗೆಯಲ್ಲಿ ಕಮ್ಮಿ ಆಯ್ತು ಅನ್ನೋ ಯಾವ ಉದಾಹರಣೆಗಳು ಈ ಗಡಿಗೆ ಬಾವಿಯಲ್ಲಿ ನಾವು ಇದುವರೆಗೂ ಕಂಡಿಲ್ಲ. ಸೊ ಒಳಗಡೆ ಹೋಗ್ಬಿಟ್ಟು ಗಡಿಗೆ ಬಾವಿನ ನೋಡೋಣ ಬನ್ನಿ.